ಕಳೆದ ಜುಲೈನಲ್ಲಿ 10 ವರ್ಷದ ಮಗನಿದ್ರೂ ಕೂಡ ಒಬ್ಬ ಡೈರೆಕ್ಟರ್ ಜೊತೆ ಡೇಟಿಂಗ್ನಲ್ಲಿದ್ದಾರೆ ಜ್ಯೋತಿ ರೈ ಅನ್ನುವಂಥ ವಿಚಾರ ಚರ್ಚೆಗೆ ಬಂದಿತ್ತು. ಮೊದಲ ಬಾರಿಗೆ ನಟಿ ಜ್ಯೋತಿ ರೈ ಕನ್ನಡದ ಬಂದೇ ಬರ್ತಾವ ಕಾಲ ಅನ್ನೋ ಧಾರಾವಾಹಿ ಮೂಲಕ ಕಿರುತೆರೆಗೆ ಕಾಲಿಟ್ಟವರು. ಕಿನ್ನರಿ, ಕಸ್ತೂರಿ ನಿವಾಸ, ಮೂರುಗಂಟು, ಜೋಗುಳ, ಗೆಜ್ಜೆ ಪೂಜೆ, ಜೋಜೋಲಾಲಿ ಸೇರಿದಂತೆ 20ಕ್ಕೂ ಹೆಚ್ಚು ಧಾರಾವಾಹಿಗಳಲ್ಲಿ ನಟಿಸಿರುವ ಜ್ಯೋತಿ ರೈ ಸಿಕ್ಕಾಪಟ್ಟೆ ಪಾಪ್ಯುಲರ್ ಆಗಿದ್ರು. ಜ್ಯೋತಿ ರೈ ಅಭಿನಯದ ಸೀರಿಯಲ್ಗಳೆಲ್ಲವೂ ಸಿಕ್ಕಾಪಟ್ಟೆ ಹೆಸರು ತಂದುಕೊಡ್ತು. ಅಷ್ಟೇ ಅಲ್ಲದೆ ನಿಖಿಲ್ ಕುಮಾರಸ್ವಾಮಿಯವರ ಸೀತಾರಾಮ ಕಲ್ಯಾಣ ಸೇರಿದಂತೆ ಹಲವಾರು ಸಿನಿಮಾಗಳಲ್ಲಿ ನಟಿಸಿರುವ ಜ್ಯೋತಿ ರೈ ಭಾರೀ ಸುದ್ದಿ ಆಗಿದ್ದು ಇವರ ಡೇಟಿಂಗ್ ವಿಚಾರ. ಯಾಕಂದ್ರೆ 10 ವರ್ಷದ ಮಗ ಮನೆಯಲ್ಲಿದ್ದರೂ ಕೂಡ ಈಕೆ ಹೊರಗೆ ಒಬ್ಬ ಡೈರೆಕ್ಟರ್ ಜೊತೆ ಸುತ್ತಾಟ ಮಾಡ್ತಾ ಇದ್ದಾಳೆ, ಇವರು ಡೇಟಿಂಗ್ನಲ್ಲಿದ್ದಾರೆ, ರಿಲೇಶನ್ಶಿಪ್ನಲ್ಲಿದ್ದಾರೆ ಅನ್ನುವಂಥ ವಿಚಾರ ಆಗ ಭಾರಿ ಸುದ್ದಿಯನ್ನ ಮಾಡಿತ್ತು. ಇದೀಗ ಮತ್ತೆ ಇದೇ ವಿಚಾರದ ಬಗ್ಗೆ ಚರ್ಚೆ ಆಗಿದೆ. ಜೊತೆಗೆ ಎರಡನೇ ಮದುವೆ ಬಗ್ಗೆಯೂ ಈಗಾಗಲೇ ಜ್ಯೋತಿ ರೈ ಖಚಿತಪಡಿಸಿದ್ದಾರೆ. ಅಲ್ಲಿಗೆ 20ನೇ ವಯಸ್ಸಿನಲ್ಲಿ ಕೈ ಹಿಡಿದಿದ್ದ ಪತಿಯನ್ನ ಬಿಟ್ಟಿದ್ದಾರೆ ಅನ್ನುವಂಥ ವಿಚಾರ ಕನ್ಫರ್ಮ್ ಆಗಿದೆ. ಕನ್ನಡ ಕಿರುತೆರೆಯಲ್ಲಿ ಮಿಂಚಿ ಸದ್ಯ ತೆಲುಗು ವೀಕ್ಷಕರ ಮನಗೆದ್ದ ಚೆಲುವೆ ಜ್ಯೋತಿ ರೈ. ಹಾಗಾದ್ರೆ ಜ್ಯೋತಿ ರೈ ಈಗ ಮದುವೆ ಆಗಿರುವಂತಹ ಯುವಕ ಯಾರು, ಎರಡನೇ ಪತಿ ಯಾರು, 20ನೇ ವಯಸ್ಸಿಗೆ ಮದುವೆ ಆದಂತಹ ಪತಿಯನ್ನ ಈಕೆ ಬಿಟ್ಟಿದ್ಯಾಕೆ, ಇದೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ನೋಡೋಣ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, ಸೋಷಿಯಲ್ ಮೀಡಿಯಾದಲ್ಲಿ ಸದಾ ಸುದ್ದಿಯಲ್ಲಿರುವ ಹಾಗೂ ಸೋಷಿಯಲ್ ಮೀಡಿಯಾದಲ್ಲಿ ಸದಾ ಬಿಸಿ ಏರಿಸುವ ಮಾದಕತೆಯ ಫೋಟೋ ಹಾಕೋದ್ರಲ್ಲಿ ಜ್ಯೋತಿ ರೈ ಅವರು ಫೇಮಸ್. ಮದುವೆಯಾಗಿ 10 ವರ್ಷಗಳಾದರೂ ಕೂಡ ಮೊದಲಿನ ಹಾಗೆ ಇದ್ದಾರೆ ಅನ್ನೋದಕ್ಕೆ ಈಕೆಯ ಮಾದಕತೆಯೇ ಸಾಕ್ಷಿ. ಈಕೆ ಅಷ್ಟು ಸೌಂದರ್ಯವತಿಯಾಗಿದ್ದರೂ ಕೂಡ ಎಲ್ಲೂ ಕೂಡ ಕೆಟ್ಟ ಹೆಸರನ್ನ ಪಡೆಯಬಾರದು ಅಂತ ಭಾವಿಸಿದವಳು. ಆದರೆ ಈಕೆಯ ಬಾಳಿನಲ್ಲಿ ನಡೆದಂತಹ ಒಂದಷ್ಟು ಘಟನೆಗಳು ಈಕೆ ಎರಡನೇ ಮದುವೆ ಆಗುವಂತೆ ಮಾಡ್ತು. ಇದು ದುರಂತವೇ. ಇನ್ನು ತೆಲುಗು, ಕನ್ನಡ ಧಾರಾವಾಹಿಗಳು, ವೆಬ್ ಸೀರೀಸ್ ಹಾಗೂ ಸಿನಿಮಾಗಳಲ್ಲೂ ನಟಿಸಿರುವ ಜ್ಯೋತಿ ರೈ ಅವರು ಪ್ರೆಟಿ ಗರ್ಲ್ ಅನ್ನುವಂಥ ಒಂದು ವೆಬ್ ಸೀರೀಸ್ನಲ್ಲಿ ಸದ್ಯ ಬಣ್ಣ ಹಚ್ಚಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿರುವಂತಹ ಚೆಲುವೆ ತಮ್ಮ ಎರಡನೇ ಮದುವೆ ಬಗ್ಗೆ ಈಗ ಮೌನವನ್ನ ಮುರಿದಿದ್ದಾರೆ. ನಿರ್ದೇಶಕ ಸುಕುಪ್ ಪೂರ್ವ ಜೊತೆಗೆ ಕೆಲವು ದಿನಗಳಿಂದ ಆಕೆ ರಿಲೇಶನ್ಶಿಪ್ನಲ್ಲಿದ್ದರು. ಈಗ ಅದೇ ವ್ಯಕ್ತಿಯ ಜೊತೆ ಮದುವೆ ಆಗಿರುವಂತಹ ವಿಚಾರವನ್ನ ಬಹಿರಂಗಪಡಿಸಿದ್ದಾರೆ. ಸೋಷಿಯಲ್ ಮೀಡಿಯಾ ಖಾತೆಗಳಲ್ಲಿ ಆತನ ಹೆಸರನ್ನ ತಮ್ಮ ಹೆಸರ ಜೊತೆ ಸೇರಿಸಿಕೊಂಡಿದ್ರು. ಸುಕುಪ್ ಪೂರ್ವ ಜೊತೆ ಆತ್ಮೀಯವಾಗಿರುವ ಫೋಟೋ ವಿಡಿಯೋಗಳನ್ನು ಹಂಚಿಕೊಳ್ತಾ ಇದ್ರು. ಆದರೆ ಮದುವೆ ಬಗ್ಗೆ ಮಾಹಿತಿಯನ್ನ ಕೊಟ್ಟಿರಲಿಲ್ಲ. ಕೆಲ ದಿನಗಳ ಹಿಂದೆ ಎಂಗೇಜ್ಮೆಂಟ್ ಆಗಿದೆ ಅನ್ನೋ ಅರ್ಥದಲ್ಲಿ ಪೋಸ್ಟ್ ಕೂಡ ಮಾಡಿದ್ರು. ಆದರೆ ಎರಡನೇ ಮದುವೆ ಆಗಿರುವ ಬಗ್ಗೆ ಅಧಿಕೃತವಾಗಿ ಹೇಳಿಕೊಂಡಿದ್ದ ಈಕೆ ಈಗ ಫಸ್ಟ್ ಟೈಮ್ ಹೇಳಿಕೊಂಡಿದ್ದಾರೆ. ತಮ್ಮ ಫಸ್ಟ್ ಮೀಟಿಂಗ್ ಆನಿವರ್ಸರಿ ಸಂಭ್ರಮದಲ್ಲಿ ತಮ್ಮ ಎರಡನೇ ಮದುವೆ ಬಗ್ಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ.
20ನೇ ವಯಸ್ಸಿನಲ್ಲಿ ಪದ್ಮನಾಭ ಅನ್ನೋ ಯುವಕನ ಜೊತೆ ಜ್ಯೋತಿ ರೈ ಮದುವೆ ಆಗಿತ್ತು. ಕೆಲ ಭಿನ್ನಾಭಿಪ್ರಾಯಗಳಿಂದ ಇಬ್ಬರು ಕೂಡ ದೂರ ಆಗಿದ್ರು. ಆಕೆಗೆ 11 ವರ್ಷದ ಮಗ ಕೂಡ ಇದ್ದಾನೆ. ಮದುವೆಯಾಗಿ ಒಂದು ಮಗುವಿನ ತಾಯಿಯಾದ ಬಳಿಕ ಕಿರುತೆರೆಯಲ್ಲಿ ಬ್ಯುಸಿ ಆಗಿದ್ದಂತಹ ಈಕೆ ಕೆಲ ವರ್ಷಗಳಿಂದ ಒಂಟಿಯಾಗಿದ್ದ ಜ್ಯೋತಿ ರೈಗೆ 1 ವರ್ಷದ ಹಿಂದೆ ಸುಕು ಪೂರ್ವಜ್ ಅವರ ಪರಿಚಯ ಆಗುತ್ತೆ. ಇವರಿಬ್ಬರ ಸಂಬಂಧ ಸ್ನೇಹದಿಂದ ಪ್ರೀತಿಯಾಗಿ ತಿರುಗುತ್ತೆ, ಪ್ರೀತಿಯಿಂದ ಮದುವೆವರೆಗೆ ಸಾಗಿದೆ. ಸುಕು ಪೂರ್ವಜ್ ಅವರ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಜ್ಯೋತಿ ರೈ ಅವರು ಇನ್ಸ್ಟಾ ಸ್ಟೋರಿಯೊಂದನ್ನು ಪೋಸ್ಟ್ ಮಾಡಿದ್ದಾರೆ. ನಾವಿಬ್ಬರು ಭೇಟಿಯಾಗಿ 1 ವರ್ಷ ಆಗಿದೆ. ನನ್ನ ಇಡೀ ಜೀವನವೇ ಬದಲಾಗಿದೆ. ನಾನು ಎಷ್ಟು ಸಂತೋಷವಾಗಿದ್ದೀನಿ ಅನ್ನೋದನ್ನು ಪದಗಳಲ್ಲಿ ಹೇಳಲಾರೆ. ನಿನ್ನ ಪ್ರೀತಿ, ಅಪ್ಪುಗೆ ಮತ್ತು ಬೆಂಬಲ, ಪಾಸಿಟಿವ್ ಥಾಟ್ಸ್ ಹೀಗೆ ಎಲ್ಲದಕ್ಕೂ ಕೂಡ ಧನ್ಯವಾದಗಳು. ನಿನ್ನ ತಾಳ್ಮೆ ತೋರಿದಂತಹ ಕಾಳಜಿ, ಪ್ರೀತಿ, ನಿಷ್ಠೆಗೆ ಧನ್ಯವಾದಗಳು ಅಂತ ಜ್ಯೋತಿ ರೈ ಸ್ವತಃ ಹೇಳ್ಕೊಂಡಿದ್ದಾರೆ. ಇನ್ನು ನಿನ್ನಿಂದಾಗಿಯೇ ನನ್ನ ಜೀವನ ಪೂರ್ಣವಾಗಿದೆ. ನಿನ್ನನ್ನು ನನ್ನ ಪತಿಯಾಗಿ ಪಡೆದದ್ದು ನನ್ನ ಪುಣ್ಯ. ಜನ್ಮದಿನದ ಶುಭಾಶಯಗಳು, ಲವ್ ಅನ್ಕಂಡೀಷನಲಿ ಎಂದು ಬರೆದುಕೊಂಡಿದ್ದಾರೆ. ಹೀಗೆ ತಮ್ಮ ಪತಿಯ ಬಗ್ಗೆ ಇರುವ ಭಾವನೆಗಳನ್ನು ಆತನ ಫೋಟೋ ಹಂಚಿಕೊಂಡು ಶೇರ್ ಮಾಡಿಕೊಂಡಿದ್ದಾರೆ. ಸದ್ಯ ಈ ಪೋಸ್ಟ್ ಸಿಕ್ಕಾಪಟ್ಟೆ ವೈರಲ್ ಆಗ್ತದೆ. ಇಬ್ಬರು ಗುಟ್ಟಾಗಿ ಮದುವೆ ಆಗಿದ್ದಾರೆ ಎಂದು ಹಿಂದೆಯೇ ನೆಟ್ಟಿಗರು ಏನ್ ಊಹೆ ಮಾಡಿದ್ರು ಅದು ಅಧಿಕೃತವಾಗಿ ನಿಜವಾಗಿದೆ. ನಿರ್ದೇಶಕ ಸುಕು ಪೂರ್ವಜ್ ಈಗ ಮಾಸ್ಟರ್ ಪೀಸ್ ಅನ್ನುವಂಥ ಒಂದು ಸಿನಿಮಾವನ್ನು ಮಾಡ್ತಾ ಇದ್ದಾರೆ. ಈ ಸಿನಿಮಾ ಯಾವಾಗ ಬಿಡುಗಡೆ ಆಗುತ್ತೆ ಅನ್ನೋದು ಇನ್ನೂ ಕೂಡ ಸ್ಪಷ್ಟವಾಗಿಲ್ಲ. ಇನ್ನು ಜ್ಯೋತಿ ರೈ ಅಲಿಯಾಸ್ ಜಯಶ್ರೀ ರೈ ಸದ್ಯ ಇತ್ತೀಚೆಗೆ ಸಿಕ್ಕಾಪಟ್ಟೆ ಬೋಲ್ಡ್ ಆಗಿ ಕಾಣಿಸ್ಕೊಂಡಿದ್ರು. ಬಿಕಿನಿಯಲ್ಲಿ ಕಾಣಿಸ್ಕೊಂಡು ಎಲ್ಲರ ಹುಬ್ಬೇರುವಂತೆ ಮಾಡಿದ್ರು. ಧಾರಾವಾಹಿಗಳಲ್ಲಿ ಸೀರೆ ಉಟ್ಟು ಕಂಗೊಳಿಸುವ ಚೆಲುವೆಯ ಹಾಟ್ ಅವತಾರಕ್ಕೆ ಕೆಲವರು ಶಾಕ್ ಆಗಿದ್ರು. ಬಂದೇ ಬರ್ತಾವ ಕಾಲ ಅನ್ನೋ ಧಾರಾವಾಹಿ ಮೂಲಕ ನಟನೆಯನ್ನ ಆರಂಭಿಸಿದ ನಟಿ ಜ್ಯೋತಿ ರೈ ಬಳಿಕ ಹಲವು ಕನ್ನಡದ ಸಿನಿಮಾ ಹಾಗೂ ಧಾರಾವಾಹಿಗಳಲ್ಲಿ ನಟಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದ್ರು. ಬಳಿಕ ತೆಲುಗು ಧಾರಾವಾಹಿಗಳಲ್ಲಿ ಅವಕಾಶ ಸಿಕ್ತು. ಅಲ್ಲಿಂದ ಈಕೆ ಹಿಂತಿರುಗಿ ನೋಡೇ ಇಲ್ಲ. ಬಟ್ ಈಕೆಯ ಬದುಕಲ್ಲಿ ನಡೆದಂತಹ ಕೆಲವು ಘಟನೆಗಳು ಈಕೆಯನ್ನ ಜರ್ಜರಿಸುವಂತೆ ಮಾಡಿದ್ವು. ಸಾಕಷ್ಟು ಹಿಂಸೆಯನ್ನ ಅನುಭವಿಸಿದ್ರು ಅನ್ನೋದನ್ನ ಕೂಡ ಈಕೆ ಹೇಳ್ಕೊಂಡಿದ್ದಾರೆ. ಯಾಕಂದ್ರೆ ಸುಮಾರು 20ನೇ ವಯಸ್ಸಿಗೆ ಮದುವೆ ಆದಂತಹ ಈಕೆಗೆ ಸಾಕಷ್ಟು ಕಷ್ಟಗಳು, ನೋವುಗಳನ್ನು ಎದುರಿಸುವಂತಹ ಸ್ಥಿತಿ ಬಂತು. ಪತಿಯಿಂದ ಹಿಂಸೆಯನ್ನ ಅನುಭವಿಸಿದ್ರು. ಅದೆಲ್ಲವನ್ನ ಗೆದ್ದು ಈಗ ಇಲ್ಲಿಯವರೆಗೆ ಈಕೆ ಬಂದಿದ್ದಾರೆ ಅಂದ್ರೆ ಅದು ಆಕೆ ಜೀವನವನ್ನ ತೆಗೆದುಕೊಂಡಿರುವಂತಹ ರೀತಿ. ಕೊಡಗಿನಲ್ಲಿ ಹುಟ್ಟಿ ಬೆಳೆದಂತಹ ಜ್ಯೋತಿ ರೈ MNC ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಬಂದೇ ಬರ್ತಾವ ಕಾಲ ಧಾರಾವಾಹಿಗೆ ಆಡಿಷನ್ ಕೊಟ್ಟಿದ್ದಂತಹ ಈಕೆ ನಂತರ ಅಲ್ಲಿ ಸೆಲೆಕ್ಟ್ ಕೂಡ ಆಗ್ತಾಳೆ. ಅಲ್ಲಿಂದ ಮುಂದೆ ಸಾಲು ಸಾಲು ಧಾರಾವಾಹಿಗಳಲ್ಲಿ ನಟಿಸ್ತಾರೆ. ನಿರೂಪಕಿಯಾಗಿ ಕೂಡ ಗಮನವನ್ನ ಸೆಳೀತಾರೆ. 20ನೇ ವಯಸ್ಸಿನಲ್ಲಿ ಮದುವೆಯಾದ ಈಕೆ ನೆಟ್ವರ್ಕಿಂಗ್ ಇಂಜಿನಿಯರ್ ಆಗಿದ್ದಂತಹ ಪದ್ಮನಾಭ ಅನ್ನುವಂಥವರ ಕೈ ಹಿಡಿತಾರೆ. ಈ ದಂಪತಿಗೆ ಒಬ್ಬ ಮಗ ಕೂಡ ಇದ್ದಾನೆ. ಇನ್ನು ಜ್ಯೋತಿ ರೈ ಅವರ ಮಗ ಆಟಿಸಂ ಕಾಯಿಲೆಯಿಂದ ಬಳಲುತ್ತಿದ್ದ. ಮಗನಿಗೆ 1 ವರ್ಷ ತುಂಬಿದ ಬಳಿಕ ಆತ ಯಾರೊಂದಿಗೂ ಕೂಡ ಐ ಕಾಂಟ್ಯಾಕ್ಟ್ ಮಾಡಿ ಮಾತನಾಡ್ತಾ ಇರಲಿಲ್ಲ. ಡಾಕ್ಟರ್ ಬಳಿ ಹೋದಾಗಲೂ ಕೂಡ ಯಾವುದೇ ಸಹಾಯ ಆಗಲಿಲ್ಲ. ಬಳಿಕ ಥೆರಪಿ ಹಾಗೂ ಶಾಡೋ ಟೀಚರ್ನಿಂದಾಗಿ ಜ್ಯೋತಿ ರೈ ಅವರ ಮಗನ ಬೆಳವಣಿಗೆಗೆ ಸಹಕಾರಿಯಾಗಿದೆ.
ಇನ್ನೊಮ್ಮೆ ಈ ವಿಚಾರವನ್ನು ಜ್ಯೋತಿ ರೈ ಅವರೇ ಸ್ವತಃ ವಿಚಾರವನ್ನು ಬಹಿರಂಗಪಡಿಸಿದ್ರು. ಇನ್ನು ಈಗಾಗಲೇ ಸಾಕಷ್ಟು ಸವಾಲುಗಳನ್ನು ಎದುರಿಸಿದಂಥ ಈಕೆ ಇವೆಲ್ಲದರಿಂದ ಜರ್ಜರಿತಗೊಂಡಿದ್ರು. ಕನ್ನಡದಲ್ಲಿ ಸಾಕಷ್ಟು ಧಾರಾವಾಹಿಗಳಲ್ಲಿ ನಟಿಸಿ ಬಳಿಕ ತೆಲುಗಿನ ಕಡೆಗೆ ಹೋದಾಗ ಅಲ್ಲಿ ಆಗ ಈ ನಿರ್ದೇಶಕ ಸುಕು ಪೂರ್ವಜ್ ಅವರ ಪರಿಚಯ ಆಗುತ್ತೆ. ಇನ್ನು ಅಲ್ಲಿಂದ ಆಕೆಯ ಬದುಕು ಸಂಪೂರ್ಣವಾಗಿ ಬದಲಾಗ್ತಾ ಹೋಗುತ್ತೆ. ಗಂಡನಿಂದ ಸಿಗದ ಪ್ರೀತಿ, ಕಾಳಜಿ, ಸಂಬಂಧಗಳ ಮೌಲ್ಯ ಸುಕು ಪೂರ್ವಜ್ ಅವರಿಂದ ಸಿಗುತ್ತೆ. ನಂತರ ಇವರಿಬ್ಬರು ಕ್ಲೋಸ್ ಆಗ್ತಾರೆ. ಪದ್ಮನಾಭ ಅವರಿಂದ ದೂರ ಆಗ್ತಾರೆ. ಮಾನಸಿಕವಾಗಿ ಮತ್ತು ದೈಹಿಕವಾಗಿ ದೂರವಾದ ಬಳಿಕ ಡೈವೋರ್ಸನ್ನು ಕೊಡ್ತಾರೆ. ಡೈವೋರ್ಸ್ ಘೋಷಣೆ ಆದ ಬಳಿಕ ಅಫಿಷಿಯಲ್ ಆಗಿ ಇವರಿಬ್ಬರು ಮದುವೆ ಆಗಿರುವ ವಿಚಾರವನ್ನು ಹೇಳಿದ್ದಾರೆ. ಈಗ ಮಗ ಯಾರ ಜೊತೆ ಇದ್ದಾನೆ ಅನ್ನೋದರ ಬಗ್ಗೆ ಮಾಹಿತಿ ಇಲ್ಲ. ಜೊತೆಗೆ ಪತಿಯ ಬಗ್ಗೆನೂ ಕೂಡ ಹೆಚ್ಚಿಗೆ ಮಾಹಿತಿ ಸಿಗ್ತಾ ಇಲ್ಲ. ಆದರೆ ಜ್ಯೋತಿ ರೈ ಇಷ್ಟು ದಿನ ಗುಟ್ಟಾಗಿ ಇಟ್ಟಿದ್ದ ವಿಚಾರವನ್ನು ಈಗ ರಟ್ಟು ಮಾಡಿದ್ದಾರೆ. ಸಿನಿಮಾ, ಸೀರಿಯಲ್, ವೆಬ್ ಸೀರೀಸ್ಗಳಲ್ಲಿ ಬ್ಯುಸಿಯಾಗಿರುವಂತಹ ಜ್ಯೋತಿ ರೈ ಮತ್ತೊಂದು ಮದುವೆಯಾಗಿ ಹೊಸ ಜೀವನವನ್ನು ಶುರು ಮಾಡಿದ್ದಾರೆ. ಜ್ಯೋತಿ ರೈ ಅವರ ಬಗ್ಗೆ, ಅವರ ಜೀವನದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ.